ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ GSH study ಸರ್ಕಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬನ್ನಿ, ಇದು ಏಪ್ರಿಲ್ ತಿಂಗಳ ಎರಡನೇ ವಾರದ ಪ್ರಚಲಿತ ಘಟನೆಗಳ ಕ್ಲಾಸ್ ಆಗಿರುತ್ತೆ. ಪ್ರಮುಖವಾಗಿ ಇದು ವಿಲೇಜ್ ಅಕೌಂಟೆಂಟ್ ಆಫೀಸರ್ ಹಾಗೂ KPSC, KSPಯಲ್ಲಿ ನಡೆಸ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಬನ್ನಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನೋಡೋಣ, ಜಾಗತಿಕ ಹೆಪಟೈಟಿಸ್ ವರದಿ 2024 ಇತ್ತೀಚೆಗೆ ಯಾವ ಸಂಸ್ಥೆ ಬಿಡುಗಡೆ ಮಾಡಿತ್ತು ಅಂತಕ್ಕಂಥದ್ದು. ಇಸ್ರೋ, ಯುನೆಸ್ಕೋ, WHO, NASA ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. WHO ಅಂತಕ್ಕಂಥದ್ದು ಜಾಗತಿಕ ಹೆಪಟೈಟಿಸ್ ವರದಿ ಬಿಡುಗಡೆ ಮಾಡಿರ್ತಕ್ಕಂಥ ಸಂಸ್ಥೆಯಾಗಿದೆ. ಸೈಮನ್ ಹ್ಯಾರಿಸ್ ರವರು ಇತ್ತೀಚೆಗೆ ಯಾವ ದೇಶದ ಪ್ರಧಾನಮಂತ್ರಿಯಾಗಿದ್ದಾರೆ? ಇಸ್ರೇಲ್, ಐರ್ಲ್ಯಾಂಡ್, ಅರೇಬಿಯಾ, ಫ್ರಾನ್ಸ್ ಅಂತಕ್ಕಂಥದ್ದು ಆಯ್ಕೆಗಳಿರ್ತಕ್ಕಂಥದ್ದು. ನೋಡ್ತಾ ಹೋಗ್ತೀವಿ. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇವರು ಸೈಮನ್ ಹ್ಯಾರಿಸ್ ಅವರು ಐರ್ಲ್ಯಾಂಡ್ ದೇಶದ ಹೊಸ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಸಿ ಡೂಮ್ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಯಾವ ದೇಶ ಅಭಿವೃದ್ಧಿಪಡಿಸಿದೆ? Israel, Iraq, Iran, Malaysia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇಸ್ರೇಲ್ ಅಂತಕ್ಕಂಥದ್ದು. ಸಿ ಡೂಮ್ ಅಂತಕ್ಕಂಥ ವಾಯು ರಕ್ಷಣಾ ವ್ಯವಸ್ಥೆಯು ಇಸ್ರೇಲ್ ಅಭಿವೃದ್ಧಿಪಡಿಸಿದೆ. ಭಾರತೀಯ ನೌಕಾಪಡೆಯ ಹಾಫ್ ಮ್ಯಾರಥಾನ್ ಅನ್ನು ಯಾವ ನಗರದಲ್ಲಿ ಆಯೋಜಿಸಲಾಗುತ್ತಿದೆ? ಕೋಲ್ಕತ್ತಾ, ಜೈಪುರ್, ಮುಂಬೈ, ನವದೆಹಲಿ. ಎಸ್, ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ ಸರಿಯಾಗಿರತಕ್ಕಂಥದ್ದು. ನವದೆಹಲಿಯಲ್ಲಿ ಭಾರತೀಯ ನೌಕಾಪಡೆಯ ಹಾಫ್ ಮ್ಯಾರಥಾನನ್ನು ಆಯೋಜಿಸಲಾಗುತ್ತಿದೆ. ಯಾವ ದೇಶದಲ್ಲಿ ಸಾಗರೋತ್ತರ ಸಿಟ್ವೆ ಬಂದರನ್ನು ನಿರ್ವಹಿಸುವ ಹಕ್ಕನ್ನು ಭಾರತ ಪಡೆದುಕೊಂಡಿದೆ? ಎಸ್, ಸಿಟ್ವೆ ಬಂದರ್ ಅಂತಕ್ಕಂಥ ನಿರ್ವಹಿಸುವ ಹಕ್ಕನ್ನು ಭಾರತ ಪಡೆದುಕೊಂಡಿದೆ. Iran, Qatar, Sri Lanka, Myanmar. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು. ಮಯನ್ಮಾರ್ ದೇಶದ ಚಿಟ್ವೆ ಬಂದರನ್ನು ಭಾರತ ಪ್ರಸ್ತುತ ಅದನ್ನು ನಿರ್ವಹಿಸುವ ಸಂಪೂರ್ಣ ಹಕ್ಕನ್ನು ಪಡೆದುಕೊಂಡಿದೆ.
ಭಾರತೀಯ ಮೊದಲ ಖಾಸಗಿ ಸಬ್ಮೀಟರ್ ರೆವಲ್ಯೂಷನ್ ಕಣ್ಗಾವಲು ಉಪಗ್ರಹವು ಯಾವ ಸಂಸ್ಥೆ ಉಡಾವಣೆ ಮಾಡಿದೆ? ಭಾರತೀಯ ಮೊದಲ ಖಾಸಗಿಯ ಸಬ್ಮೀಟರ್ ರೆವಲ್ಯೂಷನ್ ಕಣ್ಗಾವಲು ಉಪಗ್ರಹ ಇತ್ತೀಚೆಗೆ ಯಾವ ಸಂಸ್ಥೆ ಉಡಾವಣೆ ಮಾಡಿದೆ ಅಂತಕ್ಕಂಥದ್ದು. Agnikul Cosmos, Dhruva Space, Tata Advance System Limited, Skyroot Aerospace ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಟಾಟಾ ಅಡ್ವಾನ್ಸ್ ಸಿಸ್ಟಮ್ ಲಿಮಿಟೆಡ್ ಅಂತಕ್ಕಂಥದ್ದು ಮೊದಲ ಖಾಸಗಿ ಸಬ್ಮೀಟರ್ ರೆವಲ್ಯೂಷನ್ ಕಣ್ಗಾವಲು ಉಪಗ್ರಹವನ್ನು ಉಡಾವಣೆ ಮಾಡಿರ್ತಕ್ಕಂಥ ಸಂಸ್ಥೆಯಾಗಿದೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಮಹಿಳಾ ಹಾಕಿ ಲೀಗ್ ಅನ್ನು ಯಾವ ನಗರದಲ್ಲಿ ಉದ್ಘಾಟಿಸಲಾಗುವುದು? ರಾಂಚಿ, ಲಕ್ನೋ, ವಾರಾಣಸಿ, ಭೋಪಾಲ್. ಎಸ್, ಈ ಪ್ರಶ್ನೆಗೆ ಸರಿಯಾದ ಉತ್ತರ ರಾಂಚಿ ಅಂತಕ್ಕಂಥ ಸರಿಯಾದ ಉತ್ತರವಾಗಿದೆ. ರಾಷ್ಟ್ರೀಯ ಮಹಿಳಾ ಹಾಕಿ ಲೀಗ್ ಅಂತಕ್ಕಂಥದ್ದು 2024ರಲ್ಲಿ ರಾಂಚಿಯಲ್ಲಿ ಉದ್ಘಾಟಿಸಲಾಗುತ್ತಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ವಿಪ್ರೋ ಕಂಪನಿಯ CEO ಅಥವಾ MD ಆಗಿ ಯಾರನ್ನು ನೇಮಿಸಲಾಗಿದೆ ಅಂತಕ್ಕಂಥದ್ದು. ವಿಪ್ರೋ ಕಂಪನಿಯ CEO ಮತ್ತು MD ಆಗಿ ಇತ್ತೀಚೆಗೆ ಯಾರು ನೇಮಕಗೊಂಡಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇದೆ. ಶ್ರೀನಿವಾಸ್ ಪಾಲಯ್ಯ, ಅಜಯ್ ಕಲಾ, ವಿನಯ್ ಸಿನ್ಹಾ, ದಿನೇಶ್ ಖುರಾನ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಇಲ್ಲಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎ ಸರಿಯಾಗಿರತಕ್ಕಂಥದ್ದು. ಶ್ರೀನಿವಾಸ್ ಪಾಲಯ್ಯ ಅಂತಕ್ಕಂಥವ್ರು ವಿಪ್ರೋ ಕಂಪನಿಯ CEO ಮತ್ತು MD ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಶಕ್ತಿ ಸಂಗೀತ ಮತ್ತು ನೃತ್ಯ ಉತ್ಸವ ಯಾರು ಆಯೋಜಿಸುತ್ತಾರೆ? ಇಲ್ಲಿ ಎರಡು ಕಾರ್ಯಕ್ರಮಗಳು ಸಂಯೋಜನೆಗೊಂಡು ಶಕ್ತಿ ಸಂಗೀತ ಮತ್ತು ನೃತ್ಯ ಉತ್ಸವಗಳು ಯಾರು ಆಯೋಜಿಸುತ್ತಾರೆ ಅಂತಕ್ಕಂಥದ್ದು. ಸಂಗೀತ ನಾಟಕ ಅಕಾಡೆಮಿ, ಜಾಗತಿಕ ಸಂಗೀತ ಸಂಸ್ಥೆ, ಸ್ವರ್ಣಭೂಮಿ ಸಂಗೀತ ಅಕಾಡೆಮಿ, IIFA ಅಂತಕ್ಕಂಥ ಸಂಸ್ಥೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳನ್ನು ಗುರುತಿಸಬೇಕಾಗ್ತದೆ. ಶಕ್ತಿ ಸಂಗೀತ ಮತ್ತು ನೃತ್ಯ ಉತ್ಸವಗಳು ಯಾರು ಆಯೋಜಿಸುತ್ತಾರೆ ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಸಂಗೀತ ನಾಟಕ ಅಕಾಡೆಮಿದವರು ಈ ಒಂದು ಶಕ್ತಿ ಸಂಗೀತ ಮತ್ತು ನೃತ್ಯ ಉತ್ಸವವನ್ನು ಆಯೋಜನೆ ಮಾಡುತ್ತಾರೆ ಅಂತಕ್ಕಂಥದ್ದು. ಕ್ಲೀನ್ ಎನರ್ಜಿ ಇನ್ವೆಸ್ಟರ್ ಫೋರಮ್ ಅನ್ನು IPEF ಯಾವ ದೇಶದಲ್ಲಿ ಆಯೋಜಿಸುತ್ತಿದೆ? Bharat, China, Singapore, Malaysia. Yes, ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಂಗಾಪುರ್ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ.
ಭಾರತದಲ್ಲಿ ಪ್ರತಿ ವರ್ಷ CRPF ಶೌರ್ಯ ದಿನ ಅಂತಕ್ಕಂಥದ್ದು, CRPFನ ಶೌರ್ಯ ದಿನ ಯಾವ ದಿನದಂದು ಆಚರಿಸಲಾಗುತ್ತದೆ? April 8, April 7, April 9, April 5 ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ಪ್ರತಿ ವರ್ಷ ಏಪ್ರಿಲ್ 9ನ್ನು CRPFನ ಶೌರ್ಯ ದಿನ ಅಂತೇಳಿ ಆಚರಿಸಲಾಗುತ್ತದೆ. ಚರ್ಚೆಯಲ್ಲಿರುವ ಬೊಕಾರೋ ಸ್ಟೀಲ್ ಪ್ಲಾಂಟನ್ನು ಯಾವ ದೇಶ ಸಹಕಾರದೊಂದಿಗೆ ಸ್ಥಾಪಿಸಲಾಯಿತು ಅಂತಕ್ಕಂಥದ್ದು? ಎಸ್, ಭಾರತ, ಚೀನಾ, ಫ್ರಾನ್ಸ್, ಸೋವಿಯತ್ ಒಕ್ಕೂಟ ಅಂತಕ್ಕಂಥದ್ದು. ಬೊಕಾರೋ ಸ್ಟೀಲ್ ಪ್ಲಾಂಟ್ ಅಂತಕ್ಕಂಥದ್ದು ಯಾವ ದೇಶದೊಂದಿಗೆ ಸಹಕಾರದೊಂದಿಗೆ ಸ್ಥಾಪಿಸಲಾಗುತ್ತಿದೆ? 12ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸೋವಿಯತ್ ಒಕ್ಕೂಟ. ಇಲ್ಲಿ ರಷ್ಯಾದೊಂದಿಗೆ ಭಾರತ ಈ ಪ್ಲಾಂಟನ್ನು ಸ್ಥಾಪಿಸಲಾಗುತ್ತಿದೆ ಅಂತಕ್ಕಂಥದ್ದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಯಾವ ದೇಶದಲ್ಲಿ ಚಿನ್ನದ ಬೆಂಬಲಿತ ಕರೆನ್ಸಿ ಜಿಗ್ ಅಂತಕ್ಕಂಥದ್ದು ಬಿಡುಗಡೆ ಮಾಡಲಾಗಿದೆ? ಎಸ್, ಚಿನ್ನ ಲೇಪಿತ ಅಥವಾ ಚಿನ್ನ ಬೆಂಬಲಿತ ನಾಣ್ಯಗಳನ್ನು ಇತ್ತೀಚೆಗೆ ಯಾವ ದೇಶ ಬಿಡುಗಡೆ ಮಾಡಿದೆ ಅಂತಕ್ಕಂಥದ್ದು? ಮಾರಿಸಸ್, ಜಿಂಬಾಬ್ವೆ, ಬಲ್ಗೇರಿಯಾ, ನೈಜೀರಿಯಾ. ಈ ಜಿಗ್ ಅಂತಕ್ಕಂಥದ್ದು ನೆನಪನ್ನ ಇಟ್ಕೊಳ್ಳಿ, ಇದು ಯಾವುದೇ ಥರದ ರೂಪದಲ್ಲಿ ಕೂಡ ಪ್ರಶ್ನೆಗಳು ಬರಬಹುದು. ಜಿಗ್ ಅಂತಕ್ಕಂಥ ನಾಣ್ಯ ಯಾವ ದೇಶ ಬಿಡುಗಡೆ ಮಾಡಿದೆ? ಸರಿಯಾದ ಉತ್ತರ ನೋಡೋದಾದರೆ ಎಸ್, ಜಿಂಬಾಬ್ವೆ ಅಂತಕ್ಕಂಥದ್ದು. ಜಿಂಬಾಬ್ವೆ ಜಿಗ್ ಅಂತಕ್ಕಂಥದ್ದು ಕರೆನ್ಸಿ ಇತ್ತೀಚೆಗೆ ಬಿಡುಗಡೆ ಮಾಡಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಾಗಿದ್ದ TSAT A1A ಯಾವ ರೀತಿಯ ಉಪಗ್ರಹವಾಗಿದೆ? ಎಸ್, ಭೂ ವೀಕ್ಷಣಾ ಉಪಗ್ರಹ, ಚಂದ್ರನ ವೀಕ್ಷಣೆ ಉಪಗ್ರಹ, ಶನಿ ವೀಕ್ಷಣಾ ಉಪಗ್ರಹ, ಮಂಗಳ ವೀಕ್ಷಣಾ ಉಪಗ್ರಹ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ 14ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇದು ಒಂದು ಭೂ ವೀಕ್ಷಣಾ ಉಪಗ್ರಹವಾಗಿದೆ. ಆಯ್ಕೆ ಎ ಸರಿಯಾಗಿರತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಪರಿವರ್ತನಾ ಚಿಂತನ ಹೆಸರಿನ ಮೊದಲ ತ್ರಿಪಕ್ಷೀಯ ಸೇವಾ ಯೋಜನೆ ಸಮ್ಮೇಳನ ಎಲ್ಲಿ ನಡೆಯಿತು ಅಂತ? ದೆಹಲಿ, ಮುಂಬೈ, ಚೆನ್ನೈ, ಕಾನ್ಪುರ. 15ನೇ ಪ್ರಶ್ನೆಗೆ ಸರಿಯಾದ ಉತ್ತರ ದೆಹಲಿ, ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಪರಿವರ್ತನಾ ಚಿಂತನ ಹೆಸರಿನ ಮೊದಲ ತ್ರಿಪಕ್ಷೀಯ ಸೇವಾ ಯೋಜನಾ ಸಮ್ಮೇಳನ ದೆಹಲಿಯಲ್ಲಿ ಜರುಗಿರ್ತಕ್ಕಂಥದ್ದು.
ಮುಂದಿನ ಪ್ರಶ್ನೆ ನೋಡೋಣ. ಸಾಗರ ಕವಚ ವ್ಯಾಯಾಮ ಇತ್ತೀಚೆಗೆ ಎಲ್ಲಿ ಆಯೋಜಿಸಲಾಗಿದೆ ಅಂತಕ್ಕಂಥದ್ದು? ಗೋವಾ, ಲಕ್ಷದ್ವೀಪ, ಒಡಿಸ್ಸಾ, ಗುಜರಾತ್. ಎಸ್, ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಲಕ್ಷದ್ವೀಪದಲ್ಲಿ ಸಾಗರ ಕವಚ ವ್ಯಾಯಾಮ ಇತ್ತೀಚೆಗೆ ಆಯೋಜಿಸಲಾಗಿತ್ತು ಅಂತಕ್ಕಂಥದ್ದು ಗಮನಿಸಬಹುದು. ಸಂಗೀತ ವಾದ್ಯಗಳ ತಯಾರಿಸುವ ಕಲೆಗಾಗಿ ಮೀರಜ್ ನಗರವು GI ಟ್ಯಾಗನ್ನು ಪಡೆದಿದೆ. ಇದು ಯಾವ ರಾಜ್ಯದಲ್ಲಿದೆ? ರಾಜಸ್ಥಾನ್, ಮಹಾರಾಷ್ಟ್ರ, ಗುಜರಾತ್, ಹರಿಯಾಣ. ಎಸ್, ಮೀರಜ್ ನಗರ ಇದು ಮಹಾರಾಷ್ಟ್ರದಲ್ಲಿ ಕಂಡುಬರ್ತಕ್ಕಂಥದ್ದು. ಆಯ್ಕೆ ಬಿ ಸರಿಯಾಗಿದೆ. ಮುಂದಿನ ಪ್ರಶ್ನೆ, ಲೂನಾರ್ ಪೋಲಾರ್ ಎಕ್ಸ್ಪ್ಲೋರೇಷನ್ ಮಿಷನ್ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದಿದೆ. ಇದು ಯಾವ ಎರಡು ಬಾಹ್ಯಾಕಾಶ ಸಂಸ್ಥೆಗಳ ನಡುವೆ ಜಂಟಿ ಕಾರ್ಯಾಚರಣೆಯಾಗಿದೆ? ಲೂಪೆಕ್ಸ್ ಅಂತಕ್ಕಂಥದ್ದು, ಅಂದರೆ ಲೂನಾರ್ ಪೋಲಾರ್ ಎಕ್ಸ್ಪ್ಲೋರೇಷನ್ ಮಿಷನ್ ಅಂತಕ್ಕಂಥದ್ದು ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದಿದೆ. ಇದು ಯಾವ ಎರಡು ದೇಶಗಳ ಬಾಹ್ಯಾಕಾಶ ಸಂಸ್ಥೆಗಳು ಜಂಟಿಯಾಗಿ ಇದನ್ನು ಕಾರ್ಯಾಚರಣೆ ಮಾಡಲಾಗುತ್ತಿದೆ ಅಂತಕ್ಕಂಥದ್ದು? ಇಸ್ರೋ ಮತ್ತು ನಾಸಾ ಬಾಹ್ಯಾಕಾಶ ಸಂಸ್ಥೆ, ಇಸ್ರೋ ಜಾಕ್ಸಾ ಅಂತಕ್ಕಂಥದ್ದಿದೆ, ಇಸ್ರೋ ಸ್ಪೇಸ್ ಎಕ್ಸ್ ಅಂತಿದೆ, ಇಸ್ರೋ ಮತ್ತು ನಾಸಾ ಅಂತಕ್ಕಂಥದ್ದು. ಅಂದರೆ ಇಲ್ಲಿ ಡಬಲ್ ಆಗಿದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥ ಇಸ್ರೋ ಮತ್ತು ಜಾಕ್ಸಾ ಅಂತಕ್ಕಂಥದ್ದು. ಇಸ್ರೋ ಅಂದರೆ ಭಾರತೀಯ ಒಂದು ಬಾಹ್ಯಾಕಾಶ ಸಂಸ್ಥೆಗಿದೆ. ಇದು ಜಾಕ್ಸಾ ಅಂತಕ್ಕಂಥದ್ದು ಜಪಾನ್ದು ಒಂದು ಬಾಹ್ಯಾಕಾಶ ಸಂಸ್ಥೆ, ಜಪಾನ್. ಈ ಎರಡು ಸಂಸ್ಥೆಗಳು ಜಂಟಿಯಾಗಿ ಲೂಪೆಕ್ಸ್ ಅಂತಕ್ಕಂಥ ಒಂದು ಅಂದರೆ ರೆವಲ್ಯೂಷನ್ ಅಂತಕ್ಕಂಥ ಒಂದು ಲೂನಾರ್ ಪೋಲಾರ್ ಎಕ್ಸ್ಪ್ಲೋರೇಷನ್ ಮಿಷನ್ ಅಂತಕ್ಕಂಥದ್ದು ಇತ್ತೀಚೆಗೆ ಉಡಾವಣೆ ಮಾಡ್ತಕ್ಕಂಥ ಒಂದು ಕಾರ್ಯಾಚರಣೆಗೆ ಎರಡೂ ದೇಶಗಳು ಜಂಟಿಯಾಗಿ ಕಾರ್ಯಾಚರಣೆ ಮಾಡುತ್ತಿವೆ ಅಂತಕ್ಕಂಥದ್ದು ಗಮನಿಸಬಹುದು. ಮುಂದೆ ನೋಡೋಣ, 2024ರ ವಿಶ್ವ ಆರೋಗ್ಯ ದಿನದ ಥೀಮ್ ಏನಾಗಿದೆ? ಎಸ್, 2024ರ ವಿಶ್ವ ಆರೋಗ್ಯ ದಿನದ ಥೀಮ್ ನನ್ನ ಶಿಕ್ಷಣ ನನ್ನ ಹಕ್ಕು. ಆಯ್ಕೆ 1, ನನ್ನ ಆರೋಗ್ಯ ನನ್ನ ಹಕ್ಕು, ನನ್ನ ಮತ ನನ್ನ ಹಕ್ಕು, ನನ್ನ ಮನೆ ನನ್ನ ಹಕ್ಕು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. 2024ರ ವಿಶ್ವ ಆರೋಗ್ಯ ದಿನದ ಥೀಮ್ ಏನಾಗಿದೆ ಅಂದರೆ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ನನ್ನ ಆರೋಗ್ಯ ಮತ್ತು ನನ್ನ ಹಕ್ಕು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ.
ಇತ್ತೀಚೆಗೆ ಯಾವ ದೇಶವು ವಿಶ್ವದ ಅತ್ಯಂತ ಶಕ್ತಿಶಾಲಿ ಲೇಸರನ್ನು ಅಭಿವೃದ್ಧಿಪಡಿಸಿದೆ? ಬಲ್ಗೇರಿಯಾ, ರೊಮೇನಿಯಾ, ನಮೀಬಿಯಾ, ಇಸ್ರೇಲ್ ಅಂತಕ್ಕಂಥದ್ದು. ಎಸ್, ನೋಡ್ತಾ ಹೋಗ್ತೀವಿ. 20ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ರೊಮೇನಿಯಾ ದೇಶ ಅತ್ಯಂತ ಶಕ್ತಿಶಾಲಿಯಾದಂಥ ಲೇಸರನ್ನು ಅಭಿವೃದ್ಧಿಪಡಿಸಿದೆ. ಪ್ರಪಂಚದ ಮೊದಲ ಓಂ ಆಕಾರದ ದೇವಾಲಯ ಇತ್ತೀಚೆಗೆ ಎಲ್ಲಿ ಉದ್ಘಾಟಿಸಲಾಯಿತು ಅಂತಕ್ಕಂಥದ್ದು? ರಾಜಸ್ಥಾನ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಪಂಜಾಬ್. ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ರಾಜಸ್ಥಾನದಲ್ಲಿ ಓಂ ಆಕಾರದ ದೇವಾಲಯ ಇತ್ತೀಚೆಗೆ ಉದ್ಘಾಟಿಸಲಾಯಿತು ಅಂತಕ್ಕಂಥದ್ದು. ಯಾವ ಸಂಸ್ಥೆಯು ಇತ್ತೀಚೆಗೆ ಕರೋನಾ ವೈರಸ್ ಕೋವಿನೆಟ್ಗಾಗಿ ಹೊಸ ನೆಟ್ವರ್ಕನ್ನು ಪ್ರಾರಂಭಿಸಿದೆ? NASA, UNICEF, ISRO, WHO. ಕೋವಿನೆಟ್ ಅಂತಕ್ಕಂಥ ಹೊಸ ನೆಟ್ವರ್ಕ್ ಇತ್ತೀಚೆಗೆ ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ ಅಂದರೆ ಅದು WHO ಅಂತಕ್ಕಂಥದ್ದು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಗಗನಶಕ್ತಿ 2024 ವ್ಯಾಯಾಮವನ್ನು ಭಾರತೀಯ ವಾಯುಪಡೆಯು ಇತ್ತೀಚೆಗೆ ಯಾವ ಸ್ಥಳದಲ್ಲಿ ನಡೆಸಿತು ಅಂತ? ಬಾರ್ಮರ್, ಭೂಪಾಲ್, ಪೋಖ್ರಾನ್, ಮದ್ರಾಸ್. ಗಗನಶಕ್ತಿ ವ್ಯಾಯಾಮ 2024 ಅಂತಕ್ಕಂಥದ್ದು ಇದು ಆಯ್ಕೆ ಸಿ ಸರಿಯಾಗಿರತಕ್ಕಂಥದ್ದು, ಪೋಖ್ರಾನ್ನಲ್ಲಿ ಜರುಗಿರ್ತಕ್ಕಂಥದ್ದು. ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲಾದ ಸ್ಟಾರ್ ಗೇಟ್ ಎಂದರೆ, ಸ್ಟಾರ್ ಗೇಟ್ ಅಂದರೆ AI super computer, AI super mobile application, AI super robot, AI super ಪರಿಕರಗಳು ಅಂತಕ್ಕಂಥದ್ದು. ಅಂದರೆ ಇದು ಸ್ಟಾರ್ ಗೇಟ್ ಅಂದರೆ ಏನನ್ನು ಸೂಚಿಸ್ತದೆ ಅಂತಕ್ಕಂಥ ಪ್ರಶ್ನೆ ಇದೆ. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. AI ಅಂದರೆ ಇದೊಂದು ಸ್ಟಾರ್ ಗೇಟ್ ಅಂದರೆ AI ಆಧಾರಿತ ಒಂದು ಸೂಪರ್ ಕಂಪ್ಯೂಟರ್ ಆಗಿದೆ ಅಂತಕ್ಕಂಥದ್ದು ಗಮನಿಸಬಹುದು. ಇದೊಂದು ಸೂಪರ್ ಕಂಪ್ಯೂಟರ್. ಮುಂದಿನ ಪ್ರಶ್ನೆ, ಇತ್ತೀಚೆಗೆ GI tag ಪಡೆದ ಮಾಟ್ಬೇರಿ ಪೇರಾ ಮತ್ತು ಪಚಾರ ಯಾವ ರಾಜ್ಯಕ್ಕೆ ಸೇರಿದೆ? ತ್ರಿಪುರಾ, ಆಂಧ್ರ ಪ್ರದೇಶ, ಕೇರಳ, ಕರ್ನಾಟಕ. ಸರಿಯಾದ ಉತ್ತರ ತ್ರಿಪುರಾ ರಾಜ್ಯಕ್ಕೆ ಸೇರಿದ ಒಂದು ಪದಾರ್ಥಗಳಾಗಿವೆ. ಇವುಗಳಿಗೆ 2024ರಲ್ಲಿ GI tag ಲಭಿಸಿರತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿಯವರೆಗೆ ನಾವು ಏಪ್ರಿಲ್ ತಿಂಗಳ 2024ರ ಎರಡನೇ ವಾರದ ಪ್ರಮುಖ 25 ಪ್ರಶ್ನೆಗಳ ಇಲ್ಲಿ ಡಿಸ್ಕಷನ್ ಮಾಡಿದ್ವಿ. ಮುಂಬರುವ ಅವಧಿಯಲ್ಲಿ ಇನ್ನೊಂದಿಷ್ಟು ಪ್ರಶ್ನೆಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಅಲ್ಲಿವರೆಗೆ ನಮ್ಮ ಚಾನಲ್ ನೋಡ್ತಾ ಇರಿ ಅಂತಕ್ಕಂಥದ್ದು. ಧನ್ಯವಾದಗಳು.